ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಸುಪ್ರಭಾತದ ಸುದ್ದಿಗಳೊಂದಿಗೆ ನಾನು ಅಂದಾನಿ ಹೇಮಭಾಷಿ. ನೀವು ನೋಡ್ತಾ ಇದ್ದೀರಾ BB News Kannada. ಇದು ಫಸ್ಟ್ ಫೋಕಸ್. ಮೊದಲಿಗೆ ಫಸ್ಟ್ ಫೋಕಸ್ ಸುದ್ದಿಯ ಮುಖ್ಯಾಂಶಗಳು. ಸಿಎಂ ಸಿದ್ದರಾಮಯ್ಯ ಅವರಿಂದ ಜಗತ್ತಿನ ಎರಡನೇ ಅತಿ ದೊಡ್ಡ ಖಾದಿ ಧ್ವಜ ಅನಾವರಣ. ಸುವರ್ಣಸೌಧ ಮುತ್ತಿಗೆ ಯತ್ನ, ಬಿಜೆಪಿ ನಾಯಕರ ಬಂಧನ ಹಾಗೂ ಬಿಡುಗಡೆ. ಭಾರತಕ್ಕೆ ಟ್ರಂಪ್ ಮತ್ತೊಂದು ಬರೆ, ಈಗ ಅಕ್ಕಿಯ ಮೇಲೂ ತೆರಿಗೆ ಹೊರೆ. ವಿರೋಧ ಪಕ್ಷದ ನಾಯಕನಾಗಿ ಬಸನಗೌಡ ಯತ್ನಾಳ್ ಘೋಷಣೆ. ಹಾರ್ದಿಕ್ ಆರ್ಭಟ, ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತಕ್ಕೆ ಭರ್ಜರಿ ಜಯ. ದಾಖಲೆಯ ತ್ರಿವರ್ಣ ಧ್ವಜ ಬೆಳಗಾವಿಯಲ್ಲಿ ಅನಾವರಣ. ಗಂಡುಮೆಟ್ಟಿನ ನಾಡು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಿನ್ನೆ ಒಂದು ಮಹತ್ವದ ರಾಷ್ಟ್ರ ಪ್ರೇಮದ ಕಾರ್ಯಕ್ರಮ ನಡೆಯಿತು. ಜಗತ್ತಿನ ಎರಡನೇ ಅತಿ ದೊಡ್ಡ ಖಾದಿ ರಾಷ್ಟ್ರಧ್ವಜವನ್ನ ಸುವರ್ಣಸೌಧದ ಪಶ್ಚಿಮ ದ್ವಾರದಲ್ಲಿ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಚರಕ ತಿರುಗಿಸುವುದರ ಮೂಲಕ ಅದ್ಧೂರಿಯಾಗಿ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರಗೀತೆ ಮೊಳಗಿದ್ದು ನೆರೆದಿದ್ದ ಜನಸ್ತೋಮದ ಕರತಾಡನ ಮುಗಿಲು ಮುಟ್ಟಿತ್ತು. ಈ ವಿಶಾಲ ಧ್ವಜವು ಎಪ್ಪತ್ತೈದು ಅಡಿ ಉದ್ದ ಮತ್ತು ಐವತ್ತೈದು ಅಡಿ ಅಗಲವನ್ನು ಹೊಂದಿದೆ. ವಿಶೇಷ ಅಂದರೆ ಈ ಧ್ವಜವು ಸಂಪೂರ್ಣವಾಗಿ ಖಾದಿಯಿಂದ ತಯಾರಾಗಿದೆ. ಖಾದಿ ಅಂದರೆ ಕೇವಲ ಬಟ್ಟೆಯಲ್ಲ, ಅದು ದೇಶದ ಹೆಮ್ಮೆಯ ಸಂಕೇತ ಎಂದು ಮುಖ್ಯಮಂತ್ರಿಗಳು ಬಣ್ಣಿಸಿದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದ ಐತಿಹಾಸಿಕ ನೆನಪಿನ ಅಂಗವಾಗಿ ಈ ಕಾರ್ಯಕ್ರಮ ನಡೆದಿರೋದು ಮತ್ತಷ್ಟು ಮಹತ್ವ ಪಡೆದುಕೊಂಡಿದೆ. ಈ ಬೃಹತ್ ಧ್ವಜದ ನಿರ್ಮಾಣಕ್ಕೆ ಶ್ರಮಿಸಿದ ಕಲಬುರಗಿ ಜಿಲ್ಲೆಯ ಕಮಲಾಪುರದ ಶ್ರೀ ವಿನೋದ್ ಕುಮಾರ ರೇವಪ್ಪ ಬೊಮ್ಮಣ್ಣವರ ಅವರನ್ನು ಮುಖ್ಯಮಂತ್ರಿಗಳು ಸನ್ಮಾನಿಸಿ ಗೌರವಿಸಿದರು. ಜೊತೆಗೆ ಈ ಮಹತ್ವದ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮಿಸಿದ ವಿಧಾನಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್, ಉಪಸಭಾಧ್ಯಕ್ಷರಾದ ಶ್ರೀ ರುದ್ರಪ್ಪ ಲಮಾಣಿ ಮತ್ತು ಅವರ ತಂಡವನ್ನು ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು, ದೇಶ ಪ್ರೇಮ ಬೆಳೆಸಿಕೊಳ್ಳುವುದು ಮನುಷ್ಯರಾಗಿ ಬಾಳೋದಕ್ಕೆ ಅನಿವಾರ್ಯ. ವಿದ್ಯಾರ್ಥಿಗಳು ಮತ್ತು ಯುವಜನರಲ್ಲಿ ದೇಶಭಕ್ತಿಯ ಭಾವವನ್ನು ಬೆಳೆಸುವ ಕಾರ್ಯವಾಗಬೇಕು ಎಂದು ಕರೆ ನೀಡಿದರು. ಸುವರ್ಣಸೌಧಕ್ಕೆ ಮುತ್ತಿಗೆ, ಬಿಜೆಪಿ ನಾಯಕರ ಬಂಧನ. ರಾಜ್ಯ ಸರ್ಕಾರದ ಜೊತೆ ವಿರೋಧಿ ನೀತಿಗಳ ವಿರುದ್ಧ ಗುಡುಗಿದ ಬಿಜೆಪಿ ಪಕ್ಷವು ಮಂಗಳವಾರ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿತು. ಈ ವೇಳೆ ಪೊಲೀಸರು ಬ್ಯಾರಿಕೇಡ್ ಹಾಕಿ ಪ್ರತಿಭಟನಾಕಾರರನ್ನ ತಡೆದಿದ್ದು ಪರಿಸ್ಥಿತಿ ಉದ್ವಿಗ್ನಗೊಂಡಿತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಹಲವು ಪ್ರಮುಖ ನಾಯಕರನ್ನ ಪೊಲೀಸರು ವಶಕ್ಕೆ ಪಡೆದು ಬಳಿಕ ಬಿಡುಗಡೆ ಮಾಡಿದರು. ನಗರದ ಸಿಟಿ ಮೈದಾನದಲ್ಲಿ ನಡೆದ ಸಮಾವೇಶದಲ್ಲಿ ಸಾವಿರಾರು ರೈತರು ಮತ್ತು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಬಿಜೆಪಿ ನಾಯಕರು ಈ ಭ್ರಷ್ಟ ಸರ್ಕಾರ ತೊಲಗುವವರೆಗೂ ತಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಘರ್ಜಿಸಿದರು. ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಲು ಹಸಿರು ಟವಲ್ಗಳನ್ನು ಗಾಳಿಯಲ್ಲಿ ಬೀಸುತ್ತಾ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಸಮಾವೇಶದ ನಂತರ ನಾಯಕರು ಮತ್ತು ಕಾರ್ಯಕರ್ತರು ಕಾಲ್ನಡಿಗೆಯಲ್ಲಿ ಸುವರ್ಣ ವಿಧಾನಸೌಧದತ್ತ ಹೊರಟರು. ಸುಮಾರು ಮೂರು ಕಿಲೋಮೀಟರ್ಗಳ ಪಾದಯಾತ್ರೆಯ ನಂತರ ಹಲಗಾ ಬಳಿ ತಲುಪುತ್ತಿದ್ದಂತೆಯೇ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ಪ್ರತಿಭಟನಾಕಾರರನ್ನು ತಡೆದರು. ಇದರಿಂದ ಆಕ್ರೋಶಗೊಂಡ ಕಾರ್ಯಕರ್ತರು ಬ್ಯಾರಿಕೇಡ್ಗಳನ್ನು ಕಿತ್ತು ಹಾಕಿ ಸೌಧದ ಕಡೆಗೆ ನುಗ್ಗಲು ಪ್ರಯತ್ನಿಸಿದರು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಬಿಜೆಪಿ ನಾಯಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪರಿಸ್ಥಿತಿ ಕೈಮೀರುತ್ತಿದ್ದಂತೆ ಪೊಲೀಸರು ತಕ್ಷಣವೇ B Y Vijayendra, C T Ravi, Balachandra Jarkiholi, Abhay Patil, M P Renukacharya ಸೇರಿದಂತೆ ಹಲವಾರು ನಾಯಕರನ್ನ ವಶಕ್ಕೆ ಪಡೆದು ಪೊಲೀಸ್ ವಾಹನದಲ್ಲಿ ಅಲ್ಲಿಂದ ಕರೆದೊಯ್ದರು. ಬಂಧನದ ವೇಳೆಯೂ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಲೇ ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸಿದರು. ಭಾರತಕ್ಕೆ ಟ್ರಂಪ್ ಮತ್ತೊಂದು ಭರೆ, ಈಗ ಅಕ್ಕಿಯ ಮೇಲೂ ತೆರಿಗೆ ಹೊರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದೊಂದಿಗಿನ ವ್ಯವಹಾರ ಸಂಬಂಧಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು, ಭಾರತದಿಂದ ಆಗುವ ಕೃಷಿ ಆಮದಿನ ಮೇಲೆ, ಅದರಲ್ಲೂ ಮುಖ್ಯವಾಗಿ ಅಕ್ಕಿಯ ಮೇಲೆ ಹೊಸ ಸುಂಕಗಳನ್ನ ಪರಿಚಯಿಸುವ ಎಚ್ಚರಿಕೆ ನೀಡಿದ್ದಾರೆ. ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ನಿಧಾನಗತಿಯಲ್ಲಿ ಸಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಬೆಳವಣಿಗೆ ಮಹತ್ವ ಪಡೆದಿದೆ. ಶ್ವೇತಭವನದಲ್ಲಿ ನಡೆದ ಸಭೆಯೊಂದರಲ್ಲಿ ಮಾತನಾಡಿದ ಟ್ರಂಪ್ ಅವರು, ಭಾರತ ಮತ್ತು ಇತರ ಏಷ್ಯಾದ ರಾಷ್ಟ್ರಗಳ ಪೂರೈಕೆದಾರರಿಂದ ಆಗುವ ಕೃಷಿ ಆಮದಿನ ಕುರಿತು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ನು ಮುಂದೆ ಭಾರತ ತನ್ನ ಅಕ್ಕಿಯನ್ನು ಅಮೆರಿಕಾದಲ್ಲಿ ಸುರಿಯುವಂತಿಲ್ಲ. ಭಾರತದ ಅಕ್ಕಿ ಮತ್ತು ಕೆನಡಾದ ರಸಗೊಬ್ಬರಗಳ ಮೇಲೆ ಹೊಸ ಸುಂಕಗಳನ್ನು ಪರಿಚಯಿಸುವ ಬಗ್ಗೆ ನಾನು ಗಂಭೀರವಾಗಿ ಚಿಂತಿಸುತ್ತಿದ್ದೇನೆ ಎಂದು ಟ್ರಂಪ್ ಎಚ್ಚರಿಕೆ ನೀಡಿದರು. ಈ ಸಭೆಯಲ್ಲಿ ಲೂಸಿಯಾನಾ ಮೂಲದ ಅಕ್ಕಿ ಗಿರಣಿ ಮಾಲೀಕರಾದ ಮೆರಿಲ್ ಕೆನಡಿ ಅವರು ಭಾರತೀಯ ಅಕ್ಕಿ ಉತ್ಪಾದಕರ ಸಮಸ್ಯೆಗಳ ಬಗ್ಗೆ ಅಧ್ಯಕ್ಷರ ಗಮನ ಸೆಳೆದರು. ಭಾರತ ಮತ್ತು ಥೈಲ್ಯಾಂಡ್ನಂತಹ ರಾಷ್ಟ್ರಗಳು ಅಮೆರಿಕದ ಮಾರುಕಟ್ಟೆಯಲ್ಲಿ ಅಕ್ಕಿಯನ್ನು ಸುರಿಯುತ್ತಿರುವುದರಿಂದ ದೇಶದ ದಕ್ಷಿಣ ಭಾಗದ ಅಕ್ಕಿ ಉತ್ಪಾದಕರು ತೀವ್ರ ಕಷ್ಟ ಎದುರಿಸುತ್ತಿದ್ದಾರೆ ಎಂದು ಅವರು ಹೇಳಿದರು. ಚೀನಾ ಕೂಡ ಪೋರ್ಟೋರಿಕೋದಂತಹ ಅಮೆರಿಕದ ಅತಿ ದೊಡ್ಡ ಮಾರುಕಟ್ಟೆಗಳಿಗೆ ಅಕ್ಕಿ ರಫ್ತು ಮಾಡುತ್ತಿದೆ ಎಂದು ಕೆನಡಿ ಬೇಸರ ವ್ಯಕ್ತಪಡಿಸಿದರು. ಈ ಕುರಿತು ಚರ್ಚಿಸಿದ ಮೆರಿಲ್ ಕೆನಡಿ ಈ ಸಮಸ್ಯೆಗೆ ಪರಿಹಾರವಾಗಿ ಸುಂಕವನ್ನು ದ್ವಿಗುಣಗೊಳಿಸುವಂತೆ ಸಲಹೆ ನೀಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಟ್ರಂಪ್ ಅವರು ಸುಂಕವು ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸುತ್ತದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಇಂತಹ ದೇಶಗಳಿಗೆ ಸುಂಕ ವಿಧಿಸುವುದರಿಂದ ಈ ಸಮಸ್ಯೆ ತುಂಬಾ ಬೇಗನೆ ಪರಿಹಾರವಾಗುತ್ತದೆ ಎಂದು, ಸುಂಕ ಕುರಿತ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದ್ದು ಅದರಲ್ಲಿ ನಾವು ಗೆದ್ದರೆ ನಿಮ್ಮ ಸಮಸ್ಯೆಯನ್ನ ಒಂದೇ ದಿನದಲ್ಲಿ ಪರಿಹರಿಸುತ್ತೇವೆ ಎಂದು ಅವರು ದೇಶೀಯ ಅಕ್ಕಿ ಉತ್ಪಾದಕರಿಗೆ ಭರವಸೆ ನೀಡಿದರು. ಒಟ್ಟಾರೆಯಾಗಿ ಅಮೆರಿಕ ಅಧ್ಯಕ್ಷರ ಈ ಕಠಿಣ ನಿಲುವು ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಸಂಬಂಧಗಳಲ್ಲಿ ಮತ್ತಷ್ಟು ಬಿಕ್ಕಟ್ಟು ಸೃಷ್ಟಿಸುವ ಸಾಧ್ಯತೆ ಇದೆ.
ವಿರೋಧ ಪಕ್ಷದ ನಾಯಕನಾಗಿ ಬಸವನಗೌಡ ಯತ್ನಾಳ್ ಘೋಷಣೆ. ವಿಜಯಪುರ ಶಾಸಕ ಮತ್ತು ಬಿಜೆಪಿಯ ಹಿರಿಯ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯಲ್ಲಿ ನೀಡಿದ ಹೇಳಿಕೆ ಮತ್ತೊಮ್ಮೆ ಭಾರೀ ಚರ್ಚೆಗೆ ಕಾರಣವಾಗಿವೆ. ರಾಜ್ಯದ ರಾಜಕೀಯದಲ್ಲಿ ಹೊಂದಾಣಿಕೆ ರಾಜಕೀಯ ನಡೆಯುತ್ತಿದೆ ಎಂಬ ಮಾತುಗಳ ನಡುವೆಯೇ ಸದನದಲ್ಲಿ ನಿಜವಾದ ವಿರೋಧ ಪಕ್ಷದ ನಾಯಕ ನಾನೇ ಎಂದು ಅವರು ಸ್ಪಷ್ಟವಾಗಿ ಘೋಷಿಸಿದ್ದಾರೆ. ನಾನು ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ ಮತ್ತು ಯಾರೊಂದಿಗೂ ಹೊಂದಾಣಿಕೆ ಮಾಡಿಕೊಂಡಿಲ್ಲ, ಮುಖ್ಯಮಂತ್ರಿಗಳ ಕಚೇರಿಗೂ ನಾನು ಹೋಗಿಲ್ಲ ಎಂದು ಯತ್ನಾಳ್ ಅವರು ಸ್ಪಷ್ಟಪಡಿಸಿದರು. ಜೊತೆಗೆ ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ಮನವಿ ಮಾಡಿ ಉಪಸಭಾಧ್ಯಕ್ಷರ ಪಕ್ಕದಲ್ಲಿ ತಮಗೆ ಒಂದು ಪ್ರತ್ಯೇಕ ಕುರ್ಚಿ ಹಾಕಿ ಎಂದು ತಮಾಷೆಯಾಗಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಯತ್ನಾಳ್ ಅವರು ರಾಜ್ಯ ಸರ್ಕಾರದ ನೀತಿಗಳ ಕುರಿತು ತೀವ್ರ ಟೀಕೆಗಳನ್ನ ಮಾಡಿದರು. ಸರ್ಕಾರ ಒಂದು ಕಡೆ ಹೆಣ್ಣು ಮಕ್ಕಳ ಪರ ನಾವಿದ್ದೇವೆ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ನೀಡುತ್ತಿದೆ, ಆದರೆ ಮತ್ತೊಂದು ಕಡೆ ಕಣ್ಣೀರು ಒರೆಸುವ ಕೆಲಸವನ್ನ ಮಾಡುತ್ತಿದೆ ಎಂದು ಅವರು ಆರೋಪಿಸಿದರು. ಕುಡಿತದ ಚಟದಿಂದ ಕುಟುಂಬಗಳು ಹಾಳಾಗುತ್ತಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಅವರು, ಹಳ್ಳಿಗಳಲ್ಲಿ ಕಿರಾಣಿ ಅಂಗಡಿಗಳು ಮತ್ತು ಸಣ್ಣ ಸಣ್ಣ ಪೆಟ್ಟಿಗೆ ಅಂಗಡಿಗಳಲ್ಲೂ ಮದ್ಯ ಸುಲಭವಾಗಿ ಸಿಗುತ್ತಿದೆ. ಇದರಿಂದ ಮಕ್ಕಳಿಂದ ಹಿಡಿದು ಎಲ್ಲರೂ ಕುಡಿತಕ್ಕೆ ದಾಸರಾಗುತ್ತಿದ್ದಾರೆ. ಈ ಅಪಾಯಕಾರಿ ಬೆಳವಣಿಗೆಗೆ ಕಡಿವಾಣ ಹಾಕುವ ಬಗ್ಗೆ ಅಬಕಾರಿ ಸಚಿವರಿಗೆ ಏನಾದರೂ ಯೋಜನೆ ಅಥವಾ ಚಿಂತನೆ ಇದೆಯೇ ಎಂದು ಯತ್ನಾಳ್ ಅವರು ನೇರವಾಗಿ ಸದನದಲ್ಲಿ ಪ್ರಶ್ನಿಸಿದ್ದಾರೆ. ಜಾತಿಗೆ ಬಲಿಯಾದ ಪ್ರೀತಿ, ಪೊಲೀಸ್ ಮೊರೆ ಹೋದ ಪತಿ. ಕಲ್ಯಾಣ ಕರ್ನಾಟಕದ ಅತ್ಯಂತ ಹಿಂದುಳಿದ ಜಿಲ್ಲೆಗಳಲ್ಲಿ ಒಂದಾದ ಕೊಪ್ಪಳದಲ್ಲಿ ಜಾತಿ ವ್ಯವಸ್ಥೆ ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದಕ್ಕೆ ಈ ದುರಂತ ಘಟನೆ ಸಾಕ್ಷಿಯಾಗಿದೆ. ದಲಿತರ ಮನೆಗೆ ಬೆಂಕಿ ಹಚ್ಚಿದಂತಹ ಘಟನೆಗಳ ನೆರಳಿನಲ್ಲೇ ಈಗ ಜಾತಿಯ ವಿಷಕಾರಿ ಪದ್ಧತಿ ಪ್ರೀತಿಸಿ ಮದುವೆಯಾದ ನವಜೋಡಿಯನ್ನ ಬೇರ್ಪಡಿಸಿದೆ. ಕೊಪ್ಪಳ ತಾಲೂಕಿನ ಚಿಕ್ಕನಕಲ್ ಗ್ರಾಮದ ನಿವಾಸಿ ವಾಲ್ಮೀಕಿ ಸಮುದಾಯದ ಗಣೇಶ್ ಮತ್ತು ಲಿಂಗಾಯತ ಸಮುದಾಯದ ಉಷಾರಾಣಿ ರೆಡ್ಡಿ ಪರಸ್ಪರ ಪ್ರೀತಿಸಿದ್ದರು. ಇಬ್ಬರೂ ಕಳೆದ ವಾರ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಸಾಂಪ್ರದಾಯಿಕವಾಗಿ ಮದುವೆಯಾಗಿ ಗಣೇಶ್ ಉಷಾರಾಣಿಗೆ ತಾಳಿ ಕಟ್ಟಿದ್ದರು. ಆದರೆ ಅವರ ಪ್ರೇಮದ ಸಂಭ್ರಮ ಮಾತ್ರ ಹೆಚ್ಚು ದಿನ ಉಳಿಯಲಿಲ್ಲ. ಮದುವೆಯಾಗಿ ಕೇವಲ ಒಂದು ವಾರದ ನಂತರ ಉಷಾರಾಣಿಯ ಪೋಷಕರು ರಾಜಿ ಸಂಧಾನದ ನೆಪದಲ್ಲಿ ಬಂದು ಆಕೆಯನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಾರೆ. ಮತ್ತೆ ಆಕೆಯನ್ನ ಗಂಡನ ಮನೆಗೆ ವಾಪಸ್ಸು ಕಳಿಸೋದೇ ಇಲ್ಲ. ಜಾತಿ ಭೇದದಿಂದಾಗಿ ಉಂಟಾದ ಈ ಒತ್ತಡಕ್ಕೆ ಮಣಿದು ನವಜೋಡಿ ಈಗ ದೂರಾಗಬೇಕಿದೆ. ತಮ್ಮ ಪ್ರೀತಿಯ ಮಡದಿ ದೂರಾದ ನಂತರ ಕಂಗಾಲಾದ ಗಣೇಶ್ ತಮ್ಮ ಈ ದುಸ್ಥಿತಿಗೆ ಸಂಪೂರ್ಣವಾಗಿ ಜಾತಿ ವ್ಯವಸ್ಥೆಯೇ ಕಾರಣ ಎಂದು ಆರೋಪಿಸಿದ್ದಾರೆ. ಜೀವ ಭಯದಿಂದ ಈ ಜೋಡಿ ಮೊದಲು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದರೂ ಅಲ್ಲಿ ಅವರಿಗೆ ನ್ಯಾಯ ಸಿಗಲಿಲ್ಲ. ಕಳೆದ ಒಂದು ವಾರದಿಂದ ನನ್ನ ಮಗ ನನ್ನ ಹೆಂಡತಿಗಾಗಿ ಅಲೆದಾಡುತ್ತಿದ್ದಾನೆ. ಮದುವೆಯಾದ ಹೆಂಡತಿ ಮುಖ ನೋಡಲು ಆಗದ ಹಿನ್ನೆಲೆಯಲ್ಲಿ ನ್ಯಾಯಕ್ಕಾಗಿ ನಾವು ಎಸ್ಪಿ ಕಚೇರಿಗೆ ಬಂದಿದ್ದೇವೆ ಎಂದು ಗಣೇಶ್ರ ತಂದೆ ಸುರೇಶ್ ಅವರು ಅಳಲು ತೋಡಿಕೊಂಡಿದ್ದಾರೆ. ಗಣೇಶ್ ಅವರು ತಮ್ಮ ಪತ್ನಿ ಉಷಾರಾಣಿ ತಮಗೆ ಮರಳಿಬೇಕೆಂದು ಕೊಪ್ಪಳ ಎಸ್ಪಿ ಕಚೇರಿಯಲ್ಲಿ ನ್ಯಾಯಾಲಯಕ್ಕಾಗಿ ಮನವಿ ಮಾಡಿಕೊಂಡಿದ್ದಾರೆ.
ನಿಮ್ಮ ಹೆಸರೇನು?
ಗಣೇಶ್.
ಏನಾಗೈತೆ?
ಸರ್, ನಂದು ಲವ್ ಮ್ಯಾರೇಜು.
ಹಾಂ, ಯಾರ ಜೊತೆಗೆ?
ನಮ್ಮ ಪ್ರೀತಿಸಿದ ಹುಡುಗಿ ಜೊತೆಗೆ ಆಗಿತ್ತು.
ಹಾಂ, ಹೆಸರು?
ಗಣೇ ಉಷಾರಾಣಿ ಅಂತ ಅವ್ರದ್ದು.
ಹ್ಞೂ.
ಇವಾಗ ನಾವು ಹೋಗಿದ್ದು ನಾವು ಎಣ್ಣೆ ಹುಲಿಗೆಮ್ಮ ದೇವಸ್ಥಾನ ಮದುವೆ ಆಗಿದ್ದು.
ಹ್ಞೂ.
ಅವಾಗ ಅಲ್ಲಿಂದ ಟೆ ಗಂಗಾವತಿ ಟೇಷನಿಗೆ ಬಂದ್ವಿ. ಟೇಷನಿಂದ ಕೊಪ್ಪಳ ಟೇಷನಿಗೆ ಕಳಿಸಿದ್ರು ನಮ್ಮನ್ನು.
ಹ್ಞೂ.
ನಾವು ನ್ಯಾಯ ಸಿಗುತ್ತಂತ ಬಂದ್ವಿ. ಆದರೆ ಇಲ್ಲಿ ಮಾಡಿದ್ದು ಜಾತಿ ವ್ಯವಸ್ಥೆಗಿಂತ ಅವ್ರನ್ನ ನಮ್ಮನ್ನ ಒಂದು ರೂಮಲ್ಲಿ ಕೂಡ ಹಾಕಿದ್ರು, ಬೇರೆ ಬೇರೆ ಹಾಕಿದ್ರು. ಅವ್ರ ಮನೆ ಅವ್ರು ಮಾತಾಡಕ್ ಬಿಟ್ರು, ನಮ್ಮ ಮನೆಯವ್ರು ಮಾತಾಡಕ್ ಬಿಡಲಿಲ್ಲ ನಮ್ಮ ಜೊತೆಗೆ.
ಹ್ಞೂ.
ಅವ್ರ ಜೊತೆಗೂ ಮಾತಾಡಕ್ ಬಿಡಲಿಲ್ಲ.
ಹ್ಞೂ.
ಇಬ್ಬರನ್ನ ಮುಖಾಮುಖಿ ಭೇಟಿನೂ ಮಾಡಿಸಿಲ್ಲ ನಮ್ಗೆ.
ಹ್ಞೂ.
ಮುಖಾಮುಖಿ ಭೇಟಿ ಮಾಡ್ಸೋದೆ ಕಳಿಸಿದ್ರು ಸರ್ ಇವರು.
ಹ್ಞೂ.
ಅದು ಹೆಂಗೆ ಕಳಿಸ್ತಾರೆ ಇವರು?
ನಮ್ಮ ಹೆಸರು ಸುರೇಶ್ ಅಂತ ಹೇಳಿ ಸರ್.
ಏನಾಗೈತ್ರಿ ಈಗ ನಿಮ್ಮ ಮಗ ಯಾರನ್ನ ಮದುವೆ ಆಗಿದ್ದ, ಯಾವಾಗ ಮದುವೆ ಆಗಿದ್ದ?
ಸರ್, ನಮ್ಮ ಹುಡುಗ ಒಂದು ಹುಡುಗಿ ಪ್ರೀತಿಸಿ ಪ್ರೀತಿಸಿ ಇಲ್ಲೇ ದೇವಸ್ಥಾನದೊಳಗೆ ಮದುವೆಯಾಗಿ ಬಂದದ್ದು ಸರ್.
ಹೆಸರು ಏನ್ರಿ ನಿಮ್ಮ ಹುಡುಗಂದು?
ಹುಡುಗನ ಹೆಸರು ಗಣೇಶ, ಹುಡುಗಿ ಹೆಸರು ಉಷಾರಾಣಿ ಅಂತೇಳಿ.
ಹ್ಞೂ.
ಹುಡುಗಿದ ಮುದ್ದ ಬೆಳೆಸೋದು ನಮ್ಮ ಚುಕ್ಕನಕಲ್ಲು.
ಹಾಂ.
ಸಂಡೇ ನೈಟು ಗಂಗಾವತಿ ಸ್ಟೇಷನ್ ಒಳಗೆ ಗಂಗ್ ಗಂಗಾವತಿ ಸ್ಟೇಷನ್ ಹತ್ರ ಕರ್ಕೊಂಡಿದ್ದು. ನಿಮ್ಮನ್ನ ನಾವು ಒಂದು ಹೊಂದಾಣಿಕೆ ಮಾ ಒಂದು ಮಾಡ್ತೀವಪ್ಪ ಅಂತಂದೇಳಿ ಕರ್ಕೊಂಡು ಅಂತ ಕೊಪ್ಪಳದ ಕೊಪ್ಪಳದ ಒಂದು ಪೊಲೀಸು ಕಾರ್ ಬಂತು.
ಹ್ಞೂ.
ಆ ಕಾರ್ನೊಳಗೆ ಪೊಲೀಸ್ ಕರ್ಕೊಂಬಂದು ಇಲ್ಲಿ ಅವ್ರ ತಂದೆ ತಾಯಿ ಎಲ್ಲ ಅಷ್ಟು ಫ್ಯಾಮ್ಲಿ ಬಂದು, ಅವ್ರ ಫ್ಯಾಮ್ಲಿ ಇತ್ತು, ನಮ್ಮ ಫ್ಯಾಮ್ಲಿ ಎಲ್ಲ ಇದ್ದು.
ಹಾರ್ದಿಕ್ ಆರ್ಭಟ, ಭಾರತಕ್ಕೆ ಭರ್ಜರಿ ಜಯ. ಟೀಂ ಇಂಡಿಯಾ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಅದ್ಭುತ ಪ್ರದರ್ಶನ ನೀಡುವ ಮೂಲಕ ಸೌತ್ ಆಫ್ರಿಕಾ ತಂಡವನ್ನ ಸುಲಭವಾಗಿ ಮಣಿಸಿದೆ. ಭಾರತ ನೂರೊಂದು ರನ್ಗಳ ಬೃಹತ್ ಗೆಲುವು ದಾಖಲಿಸಿದ್ದು ಸರಣಿಯಲ್ಲಿ ಶುಭಾರಂಭ ಮಾಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ದಕ್ಷಿಣ ಆಫ್ರಿಕಾಕ್ಕೆ ನೂರ ಎಪ್ಪತ್ತಾರು ರನ್ಗಳ ಸವಾಲಿನ ಗುರಿ ನೀಡಿತು. ಈ ಗುರಿಯನ್ನು ಬೆನ್ನಟ್ಟಲು ಬಂದ ಸೌತ್ ಆಫ್ರಿಕಾ ತಂಡಕ್ಕೆ ಭಾರತೀಯ ಬೌಲರ್ಗಳು ಸ್ವಲ್ಪವೂ ಅವಕಾಶ ನೀಡಲಿಲ್ಲ. ಕ್ವಿಂಟನ್ ಡಿಕಾಕ್ ಅವರು ತಮ್ಮ ಖಾತೆ ತೆರೆಯುವ ಮೊದಲೇ ಅರ್ಷದೀಪ್ ಸಿಂಗ್ ಅವರ ಮಾರಕ ದಾಳಿಗೆ ಬಲಿಯಾದರು. ನಾಯಕ ಐಡನ್ ಮಾರ್ಕ್ರಮ್ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಕೂಡ ಸ್ವಲ್ಪವೂ ಪ್ರತಿರೋಧ ತೋರಲಿಲ್ಲ. ಕೇವಲ ಹನ್ನೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎಪ್ಪತ್ನಾಲ್ಕು ರನ್ಗಳಿಗೆ ಸೌತ್ ಆಫ್ರಿಕಾ ತಂಡ ಆಲ್ಔಟ್ ಆಯಿತು. ನೂರು ರನ್ ಗಡಿ ದಾಟಲು ಸಹ ಅವರಿಗೆ ಸಾಧ್ಯವಾಗಲಿಲ್ಲ. ಇದು ಭಾರತದ ವಿರುದ್ಧ ದಕ್ಷಿಣ ಆಫ್ರಿಕಾ ದಾಖಲಿಸಿದ ನಾಲ್ಕನೇ ಅತ್ಯಂತ ಕಡಿಮೆ ಮೊತ್ತವಾಗಿದೆ. ಟೀಂ ಇಂಡಿಯಾದ ಸಂಘಟಿತ ಬೌಲಿಂಗ್ ದಾಳಿಯೇ ಈ ಗೆಲುವಿನ ಪ್ರಮುಖ ಕಾರಣ. ಹಾರ್ದಿಕ್ ಪಾಂಡ್ಯ ಮತ್ತು ಶಿವಂ ದುಬೆ ತಲಾ ಒಂದು ವಿಕೆಟ್ ಪಡೆದರು. ಹರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬುಮ್ರಾ, ವರುಣ್ ಚಕ್ರವರ್ತಿ ಮತ್ತು ಅಕ್ಷರ್ ಪಟೇಲ್ ತಲಾ ಎರಡೆರಡು ವಿಕೆಟ್ ಕಬಳಿಸಿ ಸೌತ್ ಆಫ್ರಿಕಾ ಬ್ಯಾಟಿಂಗ್ ಬೆನ್ನೆಲುಬು ಮುರಿದರು. ಈ ಭರ್ಜರಿ ಪ್ರದರ್ಶನದೊಂದಿಗೆ ಭಾರತ ತಂಡವು ಸರಣಿಯಲ್ಲಿ ಮೇಲುಗೈ ಸಾಧಿಸಿದೆ. Toxic countdown start, Yash ಕೊಟ್ರು big update. Rocking star Yash ಅವರ ಬಹುನಿರೀಕ್ಷಿತ ಟಾಕ್ಸಿಕ್ ಚಿತ್ರದ ಅಪ್ಡೇಟ್ಗಳಿಗಾಗಿ ಕಾಯುತ್ತಿದ್ದ ಅಭಿಮಾನಿಗಳಿಗೆ ಇದೀಗ ಸಂತಸದ ಸುದ್ದಿ ಸಿಕ್ಕಿದೆ.
ಯಶ್ ಅವರು ಸ್ವತಃ ತಮ್ಮ ಸಿನಿಮಾದ ಬಿಡುಗಡೆಯ ದಿನಾಂಕವನ್ನ ಖಚಿತಪಡಿಸಿ ಚಿತ್ರ ಬಿಡುಗಡೆಗೆ ಇನ್ನು ಕೇವಲ ನೂರು ದಿನಗಳು ಬಾಕಿ ಇದೆ ಎಂದು ಘೋಷಿಸಿದ್ದಾರೆ. ಈ ಮಹತ್ವದ ಘೋಷಣೆಯ ಜೊತೆಗೆ ಚಿತ್ರತಂಡವು ಒಂದು ಹೊಸ ಮತ್ತು ಆಕರ್ಷಕವಾದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿದೆ. ಈ ಪೋಸ್ಟರ್ ಹಾಲಿವುಡ್ ಸಿನಿಮಾಗಳ ಫೀಲ್ ನೀಡುತ್ತಿದ್ದು ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಿಸಿದೆ. ಪೋಸ್ಟರ್ನಲ್ಲಿ ಒಬ್ಬ ವ್ಯಕ್ತಿ ಬಾತ್ ಟಬ್ನಲ್ಲಿ ಕುಳಿತಿರುವುದು ಕಂಡು ಬಂದಿದೆ. ಬಾತ್ ಟಬ್ನ ಅಂಚುಗಳಲ್ಲಿ ರಕ್ತದ ಕಲೆಗಳು ಇರುವುದು ಮತ್ತು ವ್ಯಕ್ತಿಯ ಬೆನ್ನಿನ ಮೇಲೆ ಆಕರ್ಷಕವಾದ ಟ್ಯಾಟೂ ಇರುವುದು ದೃಶ್ಯಕ್ಕೆ ಮತ್ತಷ್ಟು ತೀವ್ರತೆ ನೀಡಿದೆ. ನಟ ಯಶ್ ಅವರು ಈ ಪೋಸ್ಟರ್ ಅನ್ನ ಹಂಚಿಕೊಂಡು ಕಾಲ್ಪನಿಕ ಕತೆ ಬಿಡುಗಡೆ ಆಗಲು ನೂರು ದಿನ ಬಾಕಿ ಇದೆ ಎಂದು ಕ್ಯಾಪ್ಷನ್ ಬರೆದಿದ್ದಾರೆ. ಇದು ಕರ್ನಾಟಕದ ಚಲನಚಿತ್ರ ಇತಿಹಾಸದಲ್ಲೇ ಅತಿ ದೊಡ್ಡ ಬಜೆಟ್ನ ಸಿನಿಮಾ ಎಂದು ಹೇಳಲಾಗುತ್ತಿದೆ. ಈ ಚಿತ್ರಕ್ಕೆ ಮಲಯಾಳಂನ ಖ್ಯಾತ ನಟಿ ಮತ್ತು ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಸಿನಿಮಾದಲ್ಲಿ ಕಿಯಾರಾ ಅಡ್ವಾಣಿ, ನಯನತಾರಾ ಮತ್ತು ರುಕ್ಮಿಣಿ ವಸಂತ್ ಅವರಂತಹ ಜನಪ್ರಿಯ ನಾಯಕಿಯರು ನಟಿಸುತ್ತಿದ್ದಾರೆ. ಟಾಕ್ಸಿಕ್ ಸಿನಿಮಾವು ನಿಗದಿಯಂತೆ ಮಾರ್ಚ್ ಹತ್ತೊಂಬತ್ತರಂದು ವಿಶ್ವಾದ್ಯಂತ ಬಿಡುಗಡೆ ಆಗಲಿದೆ. ನೂರು ದಿನಗಳ ಈ ಕೌಂಟ್ ಡೌನ್ ಯಶ್ ಅಭಿಮಾನಿಗಳ ಉತ್ಸಾಹವನ್ನು ಇಮ್ಮಡಿಗೊಳಿಸಿದೆ. ಇದಾಗಿತ್ತು ಈ ಕ್ಷಣದ ನ್ಯೂಸ್ ಫಾಸ್ಟ್ ಫೋಕಸ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.